ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ನಮ್ಮೆಲ್ಲರನ್ನ ಎಂಟರ್ಟೈನ್ ಮಾಡಲು ಕಲರ್ಸ್ ಕನ್ನಡದಲ್ಲಿ ಮತ್ತೊಂದು ಸೀರಿಯಲ್ ಶುರು ಆಗ್ತಿದೆ. ಈಗಾಗಲೇ ಒಂದು ಪ್ರೋಮೋವನ್ನು ಕೂಡ ಕಲರ್ಸ್ ಕನ್ನಡದವರು ಬಿಟ್ಟಿದ್ದಾರೆ. ಸೀರಿಯಲ್ ಹೆಸರು ಬಂದ್ಬಿಟ್ಟು ಮುದ್ದು ಸೊಸೆ. ಪ್ರೋಮೋನ ನೋಡ್ತಿದ್ರೆ ನನಗನ್ಸಿದ್ದು ಒಂದೇ, ಬಾಲ್ಯ ವಿವಾಹದ ಸ್ಟೋರಿಯನ್ನು ಹೇಳೋಕ್ಕೆ ಹೊರಟಿದ್ದಾರೆ ಅಂತ ಅನಿಸುತ್ತೆ. ಪ್ರೋಮೋದಲ್ಲಿ ಏನೆಲ್ಲ ತೋರಿಸಿದ್ದಾರೆ ಅಂತಂದರೆ, ಒಂದು ಸರ್ಕಾರಿ ಶಾಲೆಯನ್ನು ತೋರಿಸಿದ್ದಾರೆ. ಆ ಶಾಲೆಯಲ್ಲಿ ಮಕ್ಕಳೆಲ್ಲ ಯೂನಿಫಾರ್ಮನ್ನು ಹಾಕ್ಕೊಂಡು ಎಕ್ಸಾಮನ್ನು ಬರೀತಿರ್ತಾರೆ. ಅಷ್ಟು ಜನ ಮಕ್ಕಳ ನಡುವೆ ಒಬ್ಬ ಹುಡುಗಿ ಮಾತ್ರ ಮದುಮಗಳಂತೆ ತಯಾರಾಗಿ ಅಡಿಷ್ನಲ್ ಶೀಟ್ ಸರ್ ಅಂತ ಕೇಳಿ ಅಡಿಷ್ನಲ್ ಶೀಟ್ಸ್ಗಳನ್ನು ಈಸ್ಕೊಂಡು ಎಕ್ಸಾಮ್ ಬರೀತಿರ್ತಾಳೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ಓದೋಕ್ಕೆ ಇಂಟ್ರೆಸ್ಟ್ ಇರೋ ಹುಡುಗಿಗೆ ಮದುವೆ ಮಾಡ್ತಾರೆ. ಸೊ ಆ ಒಂದು ಸ್ಟೋರಿನ ನಮ್ಮೆಲ್ಲರಿಗೂ ಹೇಳಕ್ಕೆ ಹೊರಟಿದ್ದಾರೆ ಅಂತ ಅನಿಸುತ್ತೆ. ಹಾಗಿದ್ರೆ ಈ ಒಂದು ಸೀರಿಯಲಲ್ಲಿ ಯಾರು ನಾಯಕ ನಟ ಆಗಿರ್ತಾರೆ, ನಟಿ ಯಾರಾಗಿರ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಈ ಒಂದು ಸೀರಿಯಲ್ನ ಹೀರೋಯಿನ್ ಬಂದ್ಬಿಟ್ಟು ಪ್ರತಿಮಾ ಅವರು. ಈ ಪ್ರತಿಮಾ ಅವ್ರನ್ನ ನೀವು ಈಗಾಗಲೇ ಸಾಕಷ್ಟು ಬಾರಿ ನೋಡಿರ್ತೀರ. ರೀಲ್ಸ್ಗಳಲ್ಲಿ ತುಂಬಾ ಫೇಮಸ್ ಆಗಿರುವಂತಹ ಹುಡುಗಿಯವರು ಆ್ಯಂಡ್ ಹಲವಾರು ಸೀರಿಯಲ್ಸ್ಗಳಲ್ಲೂ ಸಹ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಕನ್ನಡ ಸೀರಿಯಲ್ಗಳಾದಂತಹ ದೊರೆಸಾನಿ, ಅಂತರಪಟ ಈ ಎರಡು ಸೀರಿಯಲಲ್ಲೂ ಸಹ ಇವರು ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಎರಡೂ ಸೀರಿಯಲಲ್ಲೂ ಹೀರೋಯಿನ್ನ ತಂಗಿ ಪಾತ್ರದಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಹಾಗೆ ತೆಲುಗು ಸೀರಿಯಲಲ್ಲೂ ಸಹ ಇವರು ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಅದರಲ್ಲೂ ಸಹ ಮೇಯ್ನ್ ರೋಲನ್ನು ಇವರು ಮಾಡಿದರು. ಆ್ಯಂಡ್ ಈಗ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಹೊಚ್ಚ ಹೊಸ ಸೀರಿಯಲ್ ಅಂದರೆ ಮುದ್ದು ಸೊಸೆ ಸೀರಿಯಲಲ್ಲೂ ಸಹ ಇವರು ಮೇನ್ ರೋಲನ್ನು ಮಾಡ್ತಿದ್ದಾರೆ. ಆ್ಯಂಡ್ ಈಗ ಹೀರೋಯಿನ್ ಬಗ್ಗೆ ಆಯಿತು, ಹೀರೋ ಯಾರಾಗಿರ್ಬೋದು ಅಂತ ತಿಳ್ಕೊಳ್ಳೋಣ. ಎಸ್, ಈ ಒಂದು ಸೀರಿಯಲ್ನ ಹೀರೋ ತ್ರಿವಿಕ್ರಮ್ ಅಂತ ಹೇಳಿ ಸುದ್ದಿ ವೈರಲ್ ಆಗ್ತಿದೆ. ತ್ರಿವಿಕ್ರಮ್ ಅವರು ಈಗಾಗಲೇ ಪದ್ಮಾವತಿ ಸೀರಿಯಲಲ್ಲಿ ಆ್ಯಕ್ಟಿಂಗನ್ನು ಮಾಡಿದರು. ಅದು ಸಹ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಿತ್ತು. ಪದ್ಮಾವತಿ ಸೀರಿಯಲ್ನ ನಂತರ ಇವರು ಬಿಗ್ ಬಾಸ್ಗೆ ಬಂದಿದ್ದರು. ಬಿಗ್ ಬಾಸಲ್ಲೂ ಕೂಡ ತುಂಬಾ ಫೇಮಸ್ ಆದರು. ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಸೀರಿಯಲ್ಸ್ಗಳು ಮಾಡ್ತಾರಾ ಅಥವಾ ಸಿನಿಮಾಗಳು ಮಾಡ್ತಾರಾ ಅಥವಾ ಮದುವೆ ಆಗ್ತಾರಾ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಜನಗಳಿಗೆ ಕಾಡ್ತಿತ್ತು. ಈಗ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಂತಾಗುತ್ತದೆ. ಅಕಸ್ಮಾತ್ ಇವರೇನಾದರೂ ಈ ಸೀರಿಯಲಲ್ಲಿ ಆ್ಯಕ್ಟಿಂಗನ್ನು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತೂ ಆಗಿಲ್ಲ ಸೀರಿಯಲಲ್ಲಿ ಇವರೇ ಹೀರೋ ಅಂತ ಹೇಳಿ. ಬಟ್ ಈಗ ವೈರಲ್ ಆಗ್ತಿರುವ ವಿಚಾರ ಏನು ಅಂತಂದರೆ, ತ್ರಿವಿಕ್ರಮ್ ಅವರು ಈ ಸೀರಿಯಲ್ನ ಹೀರೋ ಆಗಿ ನಮ್ಮೆಲ್ಲರ ಮುಂದೆ ಬರ್ತಾರೆ ಅನ್ನುವಂತಹ ಸುದ್ದಿ ಸಾಕಷ್ಟು ವೈರಲ್ ಆಗ್ತಿದೆ. ಹಾಗಿದ್ರೆ ಈ ಸೀರಿಯಲ್ಗೆ ತ್ರಿವಿಕ್ರಮ್ ಅವರು ಬಂದರೆ ತ್ರಿವಿಕ್ರಮ್ ಹಾಗೆ ಪ್ರತಿಮಾ ಅವರ ಜೋಡಿ ನೋಡೋದಕ್ಕೆ ಹೇಗಿರುತ್ತೆ? ಪ್ರತಿಮಾ ಅವ್ರಿಗೆ ಕಂಪೇರ್ ಮಾಡಿದ್ರೆ ತ್ರಿವಿಕ್ರಮ್ ಅವರು ತುಂಬ ಏಜ್ಡ್ ಪರ್ಸನ್ ಅಂತಲೇ ಕಾಣಿಸುತ್ತೆ. ಆ್ಯಂಡ್ ಅಫ್ಕೋರ್ಸ್ ತುಂಬಾ ಏಜ್ ಡಿಫ್ರೆನ್ಸ್ ಇದೆ ಇವರಿಬ್ಬರಿಗೂ. ಸೊ ನೋಡೋಣ ಇವರಿಬ್ಬರ ಜೋಡಿ ಹೇಗೆ ಕಾಣಿಸುತ್ತೆ ತೆರೆ ಮೇಲೆ ಅಂತ. ಆ್ಯಂಡ್ ಸಾಕಷ್ಟು ಜನ ತ್ರಿವಿಕ್ರಮ್ ಅವರು ಹೀರೋ ಆಗ್ತಾರೆ ಅನ್ನೋ ಸುದ್ದಿ ವೈರಲ್ ಆದಾಗ ಸಾಕಷ್ಟು ಜನ ಹೇಳ್ತಿರೋದೊಂದೇ, ಮೋಕ್ಷಿತ ಅವರು ಅಥವಾ ಭವ್ಯ ಗೌಡ ಅವರು ಈ ಒಂದು ಸೀರಿಯಲ್ಗೆ ಹೀರೋಯಿನ್ ಆಗಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ ಏನನ್ಸುತ್ತೆ? ಮೋಕ್ಷಿತ ಅವರು ಹೀರೋಯಿನ್ ಆಗಬೇಕಾಗಿತ್ತಾ ಅಥವಾ ಭವ್ಯ ಗೌಡ ಅವರು ಹೀರೋಯಿನ್ ಆಗಬೇಕಾಗಿತ್ತಾ, ಅಥವಾ ಕತೆಗೆ ತಕ್ಕಂತೆ ಲೈಕ್ ಚಿಕ್ಕ ಹುಡುಗಿ ಥರ ಕಾಣಿಸ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಪ್ರತಿಮಾ ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ ಈ ಒಂದು ಸ್ಟೋರಿಗೆ. ಪ್ರತಿಮಾ ಅವರೇ ಸೂಟ್ ಆಗ್ತಾರಾ ಇಲ್ವಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆ್ಯಂಡ್ ನನ್ನ ಪ್ರಕಾರ ಹೇಳೋದಾದರೆ ಈ ಒಂದು ಕತೆಗೆ ಪ್ರತಿಮಾ ಅವರೇ ಸೂಟ್ ಆಗ್ತಾರೆ. ಯಾಕೆ ಅಂತಂದರೆ ನನಗನ್ಸಿರುವ ಪ್ರಕಾರ ಬಾಲ್ಯ ವಿವಾಹದ ಸ್ಟೋರಿನ ಹೇಳಕೊಟ್ಟಿರೋದ್ರಿಂದ ಹೀರೋಯಿನ್ ಆದವರು ಸ್ವಲ್ಪ ಚಿಕ್ಕ ಹುಡುಗಿ ಥರನೇ ಕಾಣಿಸ್ಬೇಕು. ಆ ಒಂದು ಚಿಕ್ಕ ಹುಡುಗಿ ಪಾತ್ರಕ್ಕೆ ಭವ್ಯ ಅವರಾಗಿರ್ಬೋದು ಅಥವಾ ಮೋಕ್ಷಿತ್ ಅವರಾಗಿರ್ಬೋದು, ಇಬ್ಬರು ಕೂಡ ಸೂಟ್ ಆಗೋದಿಲ್ಲ. ಸೊ ಈ ಒಂದು ಕಾರಣಕ್ಕೆ ಪ್ರತಿಮಾ ಅವರೇ ಆ ಒಂದು ಪಾತ್ರಕ್ಕೆ ಫಿಟ್ ಆಗ್ತಾರೆ ಅಂತ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ನಿಮ್ಮ ಪ್ರಕಾರ ಯಾವೊಂದು ಸೀರಿಯಲ್ ಎಂಡ್ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ? ಯಾಕೆ ಅಂತಂದರೆ ಕಲರ್ಸ್ ಕನ್ನಡದಲ್ಲಿ ಈಗ ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಟೈಮ್ ಸ್ಲಾಟ್ಸ್ ಬ್ಯುಸಿಯಾಗೋಗಿದೆ. ಯಾವ ಸೀರಿಯಲ್ಲು ಎಂಡ್ ಆಗುವಂತಹ ಒಂದು ಹಂತಕ್ಕೆ ಬಂದಿಲ್ಲ. ಸೊ ಯಾವ ಸೀರಿಯಲ್ ಎಂಡ್ ಆಗುತ್ತೆ, ಯಾವ ಸೀರಿಯಲ್ ಜಾಗಕ್ಕೆ ಈ ಮುದ್ದು ಸೊಸೆ ಅನ್ನುವಂತಹ ಸೀರಿಯಲ್ ಬರುತ್ತೆ ಅನಿಸುತ್ತೆ, ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.